ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಹೊಳಲ್ಕೆರೆ ತಾಲೂಕು ಶಾಖೆಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಪಶುಸಂಗೋಪನಾ ಇಲಾಖೆಯ ತಿಪ್ಪೇಶಪ್ಪ, ಖಜಾಂಚಿಯಾಗಿ ಶಿಕ್ಷಣ ಇಲಾಖೆ ಗಿರೀಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದು, ರಾಜ್ಯ ಪರಿಷತ್ ಸದಸ್ಯರಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಸಿದ್ದರಾಮಪ್ಪ ಅವರು ಶನಿವಾರ ನಡೆದ ಚುನಾವಣೆಯಲ್ಲಿ ಮೂವತ್ತು ಮತವನ್ನ ಪಡೆಯೋದ್ರ ಮುಖೇನ ಗೆಲುವು ಸಾಧಿಸಿದ್ದಾರೆಂದು ಚುನಾವಣಾ ಅಧಿಕಾರಿಗಳು ಆದ ಮೌನೇಶ್ವರಪ್ಪ, ಸಹಾಯಕ ಚುನಾವಣಾಧಿಕಾರಿಗಳು ಆದ ಆ ರುದ್ರಪ್ಪನವರು ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಿಂದಿನ ಅಧ್ಯಕ್ಷರು ಆದ ಶ್ರೀಯುತ ಲೋಕೇಶ್, ರಾಜ್ಯ ಪರಿಷತ್ ಸದಸ್ಯರು ಆದ ಶ್ರೀಯುತ ಎನ್ ಶಿವಮೂರ್ತಿ, ಖಜಾಂಚಿಯಾದ ಶ್ರೀಯುತ ಆರ್ ಅಣ್ಣಪ್ಪ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಆದ ನಾಗರಾಜಯ್ಯ, ಶಿಕ್ಷಕರ ಸಂಘದ ನಿರ್ದೇಶಕರುಗಳು, ನೌಕರರು, ಶಿಕ್ಷಕರು ಹಾಗೂ ನೂತನವಾಗಿ ಆಯ್ಕೆಯಾದ ಸರ್ವ ನಿರ್ದೇಶಕರುಗಳು ಹಾಜರಿದ್ದರು. ನೂತನ ಅಧ್ಯಕ್ಷರು ಆದ ತಿಪ್ಪೇಶಪ್ಪ, ಖಜಾಂಚಿ ಬಿ ಗಿರೀಶ್, ರಾಜ್ಯ ಪರಿಷತ್ ಸದಸ್ಯರು ಆದ ಎಚ್ ಎನ್ ಸಿದ್ದರಾಮಪ್ಪ ಅವರಿಗೆ ಹೊಳಲ್ಕೆರೆ ಪಟ್ಟಣದಲ್ಲಿ ಇರುವ ಸರ್ಕಾರಿ ನೌಕರರ ಭವನದಲ್ಲಿ ಪುಷ್ಪಮಾಲೆಯನ್ನ ಹಾಕಿ ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಿನ ಸಮಸ್ತ ನೌಕರ ಬಾಂಧವರಿಗೆ, ಸರ್ಕಾರಿ ನೌಕರ ಸಂಘಕ್ಕೆ ಆಯ್ಕೆಯಾದ ಅಧ್ಯಕ್ಷರು, ಖಜಾಂಚಿಯವರು, ರಾಜ್ಯ ಪರಿಷತ್ ಸದಸ್ಯರು ಮಾಧ್ಯಮದವರೊಂದಿಗೆ ಮಾತನಾಡಿ ಕೃತಜ್ಞತೆ ಸಲ್ಲಿಸಿದ್ರು. ಆರಕ್ಷಕ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಈ ಒಂದು ಚುನಾವಣೆಯಲ್ಲಿ ಸಿದ್ದರಾಮಪ್ಪನವರು ಮೂವತ್ತ್ಮೂರು ಮತ್ತು ಮೂವತ್ತ್ಮೂರು ಮೂವತ್ತ್ಮೂರಕ್ಕೆ ಮೂವತ್ತ್ಮೂರು ಮೂವ ಮೂವತ್ತು ಮತಗಳನ್ನು ತಗೊಂಡಿದ್ದಾರೆ. ಹಾಗೆ ಖಜಾಂಚಿ ಸ್ಥಾನಕ್ಕೆ ಗಿರೀಶ್ ಅವರು ಮತ್ತೆ ಅಧ್ಯಕ್ಷ ಸ್ಥಾನಕ್ಕೆ ನಾನು ಅವಿರೋಧಕ್ಕೆ ಆಯ್ಕೆ ಆಗಲಿಕ್ಕೆ ಹಗಲಿರುಳು ಕೂಡ ಶ್ರಮಿಸ್ತಕ್ಕಂಥ ನಮ್ಮ ಲೋಕಣ್ಣವ್ರಿಗೂ ಹಾಗೂ ಶಿವಮೂರ್ತಿ ಅವ್ರಿಗೂ ಹಾಗೂ ಇಲ್ಲಿ ಈ ಒಂದು ಸಂಘಕ್ಕೆ ನಮ್ಮನ್ನ ಈ ಒಂದು ಸ್ಥಾನಕ್ಕೆ ಕರೆತರಲು ಹಗಲಿರುಳು ಶ್ರಮಿಸ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ನನ್ನ ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೊಂಬತ್ತನೇ ಸಾಲಿಗೆ ನಮ್ಮನ್ನು ಏನು ಆಯ್ಕೆ ಮಾಡಿದ್ದಾರೆ ಎಲ್ಲ ನಮ್ಮ ಮೂವತ್ತ್ಮೂರು ನಿರ್ದೇಶಕರು ಕೂಡ ಮೊದಲನೇದಾಗಿ ನಾವು ಅಭಿನಂದನೆ ತಿಳಿಸುತ್ತಾ, ಮುಂದೆ ನಿಮ್ಮೆಲ್ಲರ ಸಹಕಾರದಿಂದ ಉತ್ತಮ ಕೆಲಸ ಕಾರ್ಯಗಳನ್ನ ನಾವು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ಹಾಗೂ ಈ ಒಂದು ಸ್ಥಾನಕ್ಕೆ ನಮ್ಮನ್ನ ತರಲಿಕ್ಕೆ ಕಷ್ಟಪಟ್ಟಿರ್ತಕ್ಕಂಥ ಎಲ್ಲ ಹಿರಿಯರು ಕೂಡ ಬೆಲೆ ಗೌರವಗಳನ್ನು ಕೊಟ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಮುಂದೆ ನಮ್ಮ ಸಂಘನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳಿ ತಮ್ಮೆಲ್ಲ ಮನವಿ ಮಾಡ್ಕೊಳ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು.
ನಡೆದಂಥ ಫಲಿತಾಂಶವನ್ನ ತಾವೆಲ್ಲರೂ ಸಹ ನೋಡಿದ್ದೀರಿ. ಮೂವತ್ತ್ಮೂರು ಜನ ಚುನಾಯಿತ ಪ್ರತಿನಿಧಿಗಳ ನಿರ್ದೇಶಕರಲ್ಲಿ ಮೂವತ್ತು ಮತದಾನ ಮತದಾನ ಆಗಿ ಮೂವತ್ತಕ್ಕೆ ಮೂವತ್ತು ಮತಗಳನ್ನು ಸಹ ಎಚ್ ಎಲ್ ಸಿದ್ದರಾಮಪ್ಪರು ಪಡೆದು ಅತ್ಯಂತ ಪ್ರಚಂಡ ಬಹುಮತದಿಂದ ಅವರು ಆಯ್ಕೆಯಾಗಿದ್ದಾರೆ. ಹಾಗೂ ಈ ಹಿಂದೆ ಅವಿರೋಧವಾಗಿ ಆಯ್ಕೆ ಇರ್ತಕ್ಕಂಥ ನಮ್ಮ ತಾಲೂಕು ಶಾಖೆಯ ಅಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪೇಶಪ್ಪನವರು ಮತ್ತೆ ಖಜಾಂಚಿಗಳಾಗಿರ್ತಕ್ಕಂಥ ಗಿರೀಶ್ ಅವರು ಸಹ ಅವಿರೋಧವಾಗಿ ಆಯ್ಕೆಯಾಗಿ ರಾಜ್ಯ ಸಂಘದ ಒಂದು ಬಲವನ್ನು ಹೆಚ್ಚಿಸಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಸಹ ತಾವು ನೀವು ಎಲ್ಲರೂ ಸೇರಿ ಷಡಕ್ಷರಿ ಅವರನ್ನ ಬಲ ಮಾಡಬೇಕಂತಕ್ಕಂಥ ಒಂದು ಮನವಿಯನ್ನು ಮಾಡ್ಕೊಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಷಡಕ್ಷರಿ ಅವರ ಬಳಗವನ್ನು ಬಿಗಿಯಾಗಿ ನಿಂತ್ಕೊಂಡು ಮುಂದೆ ನಡೀತಕ್ಕಂಥ ಚುನಾವಣೆಯಲ್ಲಿ ರಾಜ್ಯಾಧ್ಯಕ್ಷರನ್ನ ಬಲಪಡಿಸಬೇಕು. ಇಡೀ ತಾಲೂಕಿನಲ್ಲಿ ಹೊಳಲ್ಕೆರೆ ಶಾಖೆ ಇನ್ನೂ ಎತ್ತರಕ್ಕೆ ಒಯ್ಲಿಕ್ಕೆ ನಿಮ್ಗೆಲ್ಲರಿಗೂ ಸಹ ದೇವರು ಆಯು ಒಳ್ಳೆಯ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಸಹ ಒಂದು ಮನವಿಯನ್ನು ಮಾಡ್ಕೊಳ್ತೇನೆ. ಹಂಗೆ ಎರಡೆರಡು ಮಾತಾಡ, ಹಂಗೆ ಅಲ್ಲೇ ಇರ್ಲಿ.
ಈಗ ನಮ್ಮ ಆ, ಕರ್ನಾಟಕ ರಾಜ್ಯ ಸರ್ಕಾರದ ಅಧ್ಯಕ್ಷ ಅಧ್ಯಕ್ಷರಾಗಿದ್ದಂಥ ಲೋಕಣ್ಣನವರಿಗೂ ಹಾಗೂ ಈಗ ಹಾಲಿ ಅಧ್ಯಕ್ಷರಾಗಿದ್ದ ಆದಂಥ ತಿಪ್ಪೇಸ್ವಾಮಿ ಅವರಿಗೂ ಹಾಗೂ ನಮ್ಮ ಖಜಾಂಚಿ ಅವರಿಗೂ ಹಾಗೂ ಎಲ್ಲ ಎಲ್ಲ ನಿರ್ದೇಶಕ ಮಿತ್ರರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ, ಇಲ್ಲಿ ನಾನು ಹೆಚ್ಚಿಗೆ ಹೇಳಕ್ಕೆ ಇಷ್ಟಪಡಲ್ಲ, ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರನೇ. ಇಲ್ಲಿ ಹೆಂಗಪ್ಪ ಅಂದರೆ, ಇಲ್ಲಿ ಕೈ ಕೈ ಜೋಡಿಸಿದ್ರೆ ಚಪ್ಪಳೆ ಆಗೋದು. ಯಾರೋ ಒಬ್ಬರು ಒಂದೇ ನ- ನ- ನನ್ನಿಂದಲೇ ಎಲ್ಲ ಅಂತೇಳಿ ಯಾವುದು ಮಾಡೋಕ್ಕಾಗಲ್ಲ. ಎಲ್ಲ ಒಗ್ಗಟ್ಟಾಗಿದ್ದರೆ ನಾವು ಏನು ಬೇಕಾದ್ರೆ ಸಾಧಿಸ್ಬೋದು ಅನ್ನೋದಕ್ಕೆ ಇದು ಇದೊಂದು ಚ- ಇದು- ಇದೊಂದು ಚುನಾವಣೆನೇ ಉದಾಹರಣೆ ಅಂತ ಹೇಳ್ತಾ, ಇಷ್ಟು ಹೇಳಿ ನಾನು ಹೆಚ್ಚಿಗೆ ಏನು ಮಾತಾಡಲ್ಲ. ಅದನ್ನು ಯಾಕೆ ನಾವು ಈಗ ಮಾತಾಡಬಾರ್ದು, ಮಾಡಿ ತೋರಿಸ್ಬೇಕು. ಅಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲ ಸರ್ವ ಇಲಾಖೆಯ ನಿರ್ದೇಶಕರುಗಳಿಗೂ ನಾನು ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀನಿ. ಯಾಕೆಂದ್ರೆ ನಾವು ವಿರೋಧ ಆಯ್ಕೆ ಆಗಲಿಕ್ಕೆ ಅವರೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ನಾಯಕರು ಕೂಡ ನಮಗೆ ಸೂಕ್ತ ಮಾರ್ಗದರ್ಶನ ಕೊಟ್ಟು, ಸರಿಯಾದ ರೀತಿ ಸಲಹೆ ಸೂಚನೆ ಕೊಟ್ಟು ಇವತ್ತು ಈ ಸ್ಥಾನಕ್ಕೆ ಬರಲಿಕ್ಕೆ ಅವರು ಕಾರಣೀಭೂತರಾಗಿದ್ದಾರೆ. ಎಲ್ಲ ಸರ್ವ ನಾಯಕರಿಗೂ ಕೂಡ ನಾನು ಆ, ನನ್ನ ಮನದಾಳದ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯ ಸಹಕಾರ, ಮಾರ್ಗದರ್ಶನ ಮತ್ತೆ ಸದಾಕಾಲ ನೀವು ನಮ್ಮ ಜೊತೆಗಿರಿ, ನಾವು ಕೂಡ ನಿಮ್ಮ ಜೊತೆಗಿರ್ತೀವಿ. ಈ ರಾಜ್ಯ ಸರ್ಕಾರಿ ನೌಕರ ಸಂಘವನ್ನ ಅಟ್ಲೀಸ್ಟ್ ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಹೊಳಲ್ಕೆರೆ ತಾಲೂಕಾದರೂ ಮಾದರಿ ಮಾಡೋಣ. ಅದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ರಾಜ್ಯ ಪರಿಷತ್ ಸದಸ್ಯರ ನೇತೃತ್ವದಲ್ಲಿ ಹಾಗೂ ಎಲ್ಲ ಸರ್ವ ನಿರ್ದೇಶಕರ ಸಹಕಾರ ಪಡ್ಕೊಂಡು ಎಲ್ಲ ಮುಖಂಡರ ಮಾರ್ಗದರ್ಶನ ಮಾಡ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಎರಡು ಮಾತಾಡಲಿ ಅವಕಾಶ ಕೊಡ್ತಾರೆ. ಧನ್ಯವಾದ.
ಹ್ಮ್ ನಮಸ್ತೆ.
ಎಲ್ಲ ವಿಕ್ಟ್ರಿ ಸಂಬಲ್ ಇಡ್ರಿ ಹಿಂಗೆ ರೌಂಡ್ ಎಲ್ಲ ಹಿಂಗೆ. ಹಾ, ಯಾರ ಮುಖಕ್ಕೆ ಯಾರು ಹಿಡಿಬೇಡ್ರಿ, ತಲೆ ಮೇಲೆ ಹಿಡಿಬೇಡ್ರಿ, ಮಕ್ಕಕ್ಕೆ ಹಿಡಿಬೇಡ್ರಿ.
ಬರ್ರಿ ಸರ್, ಮಹೇಶ್ ಸರ್ ಬರ್ರಿ.
ಸರ್ ಬನ್ನಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಸಿ ಎಸ್ ಷಡಾಕ್ಷರಿ ಅವರ ಬಳಗಕ್ಕೆ, ಸಿ ಎಸ್ ಷಡಾಕ್ಷರಿ ಅವರ ಬಳಗಕ್ಕೆ, ಸಿ ಎಸ್ ಷಡಾಕ್ಷರಿ ಅವರ ಬಳಗಕ್ಕೆ.
ಲೋಕಣ್ಣನವರ ಬಳಗಕ್ಕೆ, ತಿಪ್ಪೇಶಪ್ಪರ ಬಳಗಕ್ಕೆ, ಸಿದ್ದರಾಮಪ್ಪರ ಬಳಗಕ್ಕೆ, ಖಜಾಂಚಿ ಗಿರೀಶ್ರವರ ಬಳಗಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ.
ಓಕೆ, ಎಲ್ಲರೂ ಸ್ಪೀಡ್ ಕೊಟ್ಬಿಡು ಸರ್. ಎಲ್ಲರೂ ಸ್ಪೀಡ್ ತಗೊಳ್ರಿ ಸರ್. ಡೈರೆಕ್ಟರ್ ಅಷ್ಟು ಬನ್ನಿ ಸರ್.
ನಮ್ಮ ತಾಲೂಕಿನ ನೂತನವಾಗಿ ಅಧ್ಯಕ್ಷರಾದಂಥ ತಿಪ್ಪೇಸ್ವಾಮಿ ಅವರಿಗೂ ಹಾಗೂ ರಾಜ್ಯ ಪರಿಷತ್ ಸದಸ್ಯರಾದಂಥ ಸಿದ್ದರಾಮಣ್ಣ ಅವರಿಗೂ ಮತ್ತು ಗಿರೀಶ್ ಖಜಾಂಚಿಗಳಾದ ಇವರಿಗೂ ನಮ್ಮ ಹೊಳಲ್ಕೆರೆ ಸಮಸ್ತ ಹಳೆಯ ನೌಕರ ವೃಂದದವರು ಮತ್ತು ಈಗಿನ ಹೊಸ ಅಧ್ಯಕ್ಷರು ಮತ್ತು ನಿರ್ದೇಶಕರು ಎಲ್ಲರಿಗೂ ಹೃತ್ಪೂರ್ವಕ ವಂದನೆ ತಿಳಿಸ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸ್ತೀನಿ. ಈ ಕಾರ್ಯಕ್ರಮಕ್ಕೆ ನಮಗೆ ಬೆಳಗಿನಿಂದ ಆರಕ್ಷಕ ಠಾಣೆಯ ಎಲ್ಲ ನಿರೀಕ್ಷಕರು ಮತ್ತು ಈ ಬಂದಂಥ ಎಲ್ಲ ಪೊಲೀಸ್ ಸಿಬ್ಬಂದಿಯವರು ನಮಗೆ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಹೃತ್ಪೂರ್ವಕವಾದ ಅವರಿಗೂ ಸಹಕಾರ ಅವರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಿದ್ದೀನಿ. ಚುನಾವಣಾ ಅಧಿಕಾರಿಗಳಾದ ರುದ್ರಪ್ಪನವರು ಮತ್ತು ಮೌನೇಶಪ್ಪನವರು ಅವರು ಈ ಕಾರ್ಯಕ್ರಮಕ್ಕೆ ಒಂದು ತಿಂಗಳಿಂದ ಸತತವಾಗಿ ನಮ್ದು ಯಾವುದೇ ಅಹಿತಕರ ಘಟನೆ ನಡೆದಂಗೆ ಅವರು ಸಹಕಾರ ನೀಡಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಿದ್ದೇನೆ. ಅದೇ ರೀತಿ ಮಾಧ್ಯಮ ಮಿತ್ರರಾದಂಥ ಚಿತ್ತಪ್ಪನವರು, ನಮ್ಮ ವೇದವಣ್ಣವರು ಮತ್ತು ಇನ್ನಿತರ ಮಿತ್ರರು ಎಲ್ಲರೂ ಬಂದಿದ್ದಾರೆ. ಸುರೇಶ್ ಅಣ್ಣವರು, ಅವ್ರಿಗೆಲ್ಲರಿಗೂ ನಮ್ಮ ಮಾಧ್ಯಮ ಮಿತ್ರರಿಗೆ ಇದನ್ನ ಚೆನ್ನಾಗಿ ಪ್ರಚಾರ ಮಾಡಬೇಕು ಅಂತ ನಾಗರಾಜ್ ಸರ್ ಇವ್ರಿಗೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆ ತಿಳಿಸ್ತಿದ್ದೇನೆ. ಸಹಕಾರ ನೀಡಿದಂಥ ನಮ್ಮ ನಮ್ಮ ಈ ಆಫೀಸ್ ಬಾಯ್ ಆದಂಥ ನಮ್ಮ ಶ್ರೀನಿವಾಸ ಅಣ್ಣ ಈ ಕಾರ್ಯಕ್ರಮ ಪ್ರತಿಯೊಂದು ಕಾರ್ಯಕ್ರಮ ಯಾರು ಹೇಳಿದ ಸಹ ಎಲ್ಲದೂ ಕೆಲಸ ಮಾಡಿಕೊಟ್ಟು ಅವರಿಗೂ ಸಹ ಹೃತ್ಪೂರ್ವಕ ವಂದನೆ ಮಾಡ್ತಾ ಎಲ್ಲ ನೌಕರರು, ಸಮಸ್ತ ನೌಕರರು ಇದು ಸಹಕಾರ ನೀಡಿದ ಎಲ್ಲರಿಗೂ ಹೃತ್ಪೂರ್ವಕವಾಗಿ ನಾವು ನೌಕರ ಸಂಘದಿಂದ ನಿಮಗೆ ಒಂದೇ ವಂದನೆಗಳನ್ನು ಸಲ್ಲಿಸ್ತೀವಿ.
ಅಂತ ಅಂತ ನಾವು ನೀವೆಲ್ಲವೂ ಭಾವಿಸಬೇಕಾಗುತ್ತೆ. ಯಾಕಂತಂದರೆ ನಮ್ಮ ತಾಲೂಕಿನಲ್ಲಿ ಬಹಳ ಸುಲಲಿತವಾಗಿ ಯಾವುದೇ ಒಂದು ಸಣ್ಣ ವ್ಯತ್ಯಾಸ ಇಲ್ಲದೆ ಈ ಒಂದು ಸರ್ಕಾರಿ ನೌಕರ ಸಂಘ ಸುಮಾರು ಒಂದು ತಿಂಗಳ ಕಾಲ ಬಹಳ ಅತ್ಯುತ್ತಮ ನಡೀತು. ಅದಕ್ಕೆ ನಮ್ಮ ಚುನಾವಣಾಧಿಕಾರಿಗಳಾಗಿರ್ತಕ್ಕಂಥ ಭುವನೇಶ್ವರಪ್ಪನವರು ಮತ್ತು ರುದ್ರಪ್ಪನವರು ಸಂಪೂರ್ಣ ಯಾವುದೇ ವ್ಯತ್ಯಾಸಗಳಿಲ್ಲದಲೇ ಬಹಳ ಚಾಚು ತಪ್ಪದಲೇ ನಿಯಮಾನುಸಾರ ಒಂದು ಈ ಒಂದು ಈ ಒಂದು ಸಂಘವನ್ನು, ಈ ಸಂಘದ ಕಾರ್ಯಚಟುವಟಿಕೆಗಳನ್ನು ಬಹಳ ವ್ಯವಸ್ಥಿತವಾಗಿ ಮಾಡಿದರೆ ಅವರಿಗೆ ನಮ್ಮ ಸರ್ಕಾರಿ ನೌಕರ ಸಂಘದ ಪರವಾಗಿ ಮೊಟ್ಟ ಮೊದಲ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಲೋಕಣ್ಣವರು, ಅವರ ಎಲ್ಲ ಸಣ್ಣ ಸಂಗಡಿಗರು, ಹಳೆಯ ಬ ಸಂಘದ ನಿರ್ದೇಶಕ ಮಿತ್ರಗಳಿರ್ಬೋದು, ಈಗ ತಾನೇ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನೂತನ ನಿರ್ದೇಶಕ ಮಿತ್ರರು, ಎಲ್ಲರ ಸಹಕಾರದಿಂದ ಒಂದು ಚಿಂತನೆ ಇಟ್ಕೊಂಡು ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಸಂಘವನ್ನು ಇಲ್ಲಿ ಬಲಿಷ್ಠವಾಗಿರ್ತಕ್ಕಂಥ ಸಂಘವನ್ನು ರಚನೆ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿಕೊಂಡ್ವಿ. ಅದರಂತೆ ಈ ಏನು ಅವಿರೋಧವಾಗಿ ಆಯ್ಕೆ ಆಗಬೇಕು, ಯಾವುದೇ ಚುನಾವಣೆ ಮುಖಾಂತರ ಆಯ್ಕೆ ಆಗಬಾರ್ದು. ಆಯ್ಕೆ ಆದರೆ ಈ ಒಂದು ನಿರ್ದೇಶಕರ ಮನಸ್ತಾಪಗಳು ಬರ್ತವೆ, ಒಂದು ಸಂಘ ಸಲ್ಲಿ ಸಲ್ಲಿತ ಸುಲಲಿತವಾಗಿ ಹೋಗೋದಿಲ್ಲ ಅಂತಕ್ಕಂಥ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಬಹಳ ಸಾಕಷ್ಟು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಹೋಗಬೇಕಾದ್ರೆ ಎರಡು ಪ್ರಮುಖವಾಗಿರ್ತಕ್ಕಂಥ ಹುದ್ದೆಗಳಾಗಿರ್ತಕ್ಕಂಥ ಖಜಾಂಚಿ ಮತ್ತು ಅಧ್ಯಕ್ಷ ಸ್ಥಾನವನ್ನು ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ಸಾಧ್ಯವಾಯಿತು. ಅನಿವಾರ್ಯ ಕಾರಣಗಳಿಂದ ರಾಜ್ಯ ರಾಜ್ಯ ಪರಿಷತ್ ಸದಸ್ಯದ ಸದಸ್ಯರ ಒಂದು ಚುನಾವಣೆ ಆಯಿತು. ಆ ಒಂದು ಆದ ಸಂದರ್ಭದಲ್ಲಿ ಇವತ್ತು ಆ ಏನು ನಾಮ ಅದಕ್ಕೆ ಆಕಾಂಕ್ಷಿಗಳಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ರವರು ಇವತ್ತು ಆ ಹಿಂದಿನ ದಿನಗಳಲ್ಲಿ ನಾವು ಏನು ಆಯ್ಕೆ ಆಗ ಅಂದರೆ ಈ ಒಂದು ನಾಮಪತ್ರವನ್ನು ವಾಪಸ್ ತೆಗಿಬೇಕಾದ್ರೆ ಹಲವಾರು ಸರಿ ಅವ್ರ ಹತ್ರ ಒಂದು ಮಾತುಕತೆಗಳನ್ನು ಸಹ ಮಾಡಿದ್ವಿ. ಯಾವುದೇ ರೀತಿ ನಮ್ಮ ತಾಲೂಕಿನಲ್ಲಿ ಇಂಥ ಒಂದು ಘಟನೆಗಳಾಗಬಾರ್ದು, ತಾವು ಬನ್ನಿ, ಬಂದು ಕೂತು ಮಾತಾಡೋಣ ಅಂತಕ್ಕಂಥ ರೀತಿಯಲ್ಲಿ ಎಲ್ಲ ನನ್ನ ನಿರ್ದೇಶಕ ಮಿತ್ರರು, ನನ್ನ ಹಿರಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಲೋಕಣ್ಣವರು, ನಾವು ಎಲ್ಲ ಸಾಕಷ್ಟು ಚರ್ಚೆಗಳು ಮಾಡಿದ್ವಿ. ಆದರೂ ಅವರು ಯಾಕೆ ಬರ್ತೀವಿ ಬರ್ತೀವಿ ಅಂತಕ್ಕಂಥ ರೀತಿಯಲ್ಲಿ ಅವರು ನಮ್ಮ ಚುನಾವಣಾ ಕಣದಿಂದ ದೂರ ಹೋದರು. ಆದರೂ ಸಹ ಅವ ಈ ದಿನ ಅವರ ಅನುಪಸ್ಥಿತಿಯಲ್ಲಿ ಇವತ್ತೆಲ್ಲ ನನ್ನ ನಿರ್ದೇಶಕ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕ ಮಿತ್ರರು ಮೂವತ್ತು ಜನ ಮೂವತ್ತು ಮತಗಳನ್ನು ಹಾಕುವುದರೊಂದಿಗೆ ಈ ಒಂದು ನಮ್ಮ ತಂಡಕ್ಕೆ ಒಂದು ಅಭೂತವಾಗಿರ್ತಕ್ಕಂಥ ಜಯವನ್ನು ತಂದುಕೊಟ್ಟಿದ್ದಾರೆ. ಆ ಒಂದು ಜಯವನ್ನು ನಮ್ಮ ಆರ್ ಡಿ ಪಿ ಆರ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಶ್ರೀರಾಮ ಸಿದ್ದರಾಮಪ್ಪನವರು ಇವತ್ತು ಚುನಾವಣೆ ಮುಖಾಂತರ ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅದ್ರ ಜೊತೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ತಿಪ್ಪೇಶಪ್ಪನವರಾಗಲಿ ಮತ್ತು ಖಜಾಂಚಿಯವರಾಗಲಿ ಎಲ್ಲ ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಹೋಗೋದರ ಜೊತೆಯಲ್ಲಿ ಎಲ್ಲ ನಮ್ಮ ನಿರ್ದೇಶಕರ ಮಿತ್ರಗಳ ಮತ್ತು ತಾಲೂಕಿನ ಸಮಸ್ತ ನೌಕರರ ಬಾಂಧವರ ವಿಶ್ವಾಸದಲ್ಲಿ ಹೋಗಿ ಹೋದರೆ ಈ ಒಂದು ಮುಂದೆ ಸಂಘ ಬಹಳ ಉನ್ನತವಾಗಿರ್ತಕ್ಕಂಥ ಮಟ್ಟಕ್ಕೆ ಹೋಗುತ್ತೆ ಅಂತಕ್ಕಂಥ ಹೇಳ್ತಾ, ಮುಂದೆ ನಡೀತಕ್ಕಂಥ ರಾಜ್ಯ ಮಟ್ಟದ ಚುನಾವಣೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಯಾವಾಗಲೂ ಹಗಲು ಇರುಳು ಸರ್ಕಾರಿ ಸರ್ಕಾರಿ ನೌಕರರ ಬಗ್ಗೆ ಹಿತಚಿಂತನೆ ಇಟ್ಕೊಂಡು ಹೋರಾಟವನ್ನು ಮಾಡ್ತಕ್ಕಂಥ ಅವರ ಕೈ ಬಲವನ್ನು ಪಡಿಸಬೇಕು, ನಾವು ನೀವೆಲ್ಲರೂ ಸೇರಿ ಅಂತಕ್ಕಂಥ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ನಾಲ್ಕು ಅನಿಸಿಕೆಗಳನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಸಮಸ್ತ ನೌಕರರಿಗೆ ನಾನು ಅವರಿಗೆ ಗೌರವವನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿದಾಯವನ್ನು ಹೇಳ್ತೀನಿ. ಜೈ.
ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.